ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ಚಿಕ್ಕದೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲ ಕರ್ನಾಟಕ ಜನತೆ ಸಪೋರ್ಟ್ ಮಾಡ್ತಾರಂತ ತಿಳ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ತಗೊಳ್ಳಿ, ಸಪೋರ್ಟ್ ಮಾಡಿ. ನಂಬರು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಬೇಕಂದವ್ರು ಕಾಲ್ ಮಾಡಿ. ಯಾರು ಸುಮ್ಮ ಸುಮ್ಮನೆ ಕಾಲ್ ಮಾಡಬೇಡಿ, ಓಕೆನಾ? ಯಾಕಂತಂದರೆ ನಮಗೂ ಕಷ್ಟ ಐತೆ. ಕಷ್ಟ ಇರೋದಕ್ಕೆ ನಾನು ಈ ಚಿಕ್ಕ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟಿಂದ ಸಪೋರ್ಟ್ ಇದೆ ಅಂತ ತಿಳ್ಕೊಂಡಿದ್ದೀನಿ. ಮುಂದೆನೂ ಇದೇ ಥರ ಸಪೋರ್ಟ್ ಮಾಡಿ ಪ್ಲೀಸ್. ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕು, ಕಮೆಂಟು, ಶೇರ್ ಮಾಡಿ. ಮತ್ತು ನಿಮಗೆ ಯಾವ ಕಲರ್ ಆದರೂ ಇಷ್ಟ ಆದರೆ ಸ್ಕ್ರೀನ್ ಟಚ್ ಹೊಡೆದು ವಾಟ್ಸಪ್ ಕಾಲ್ ಮಾಡಿ, ಮೆಸೇಜ್ ಮಾಡಿ, ಓಕೆನಾ? ಮತ್ತು ಬೇರೆ ಬೇರೆ ಕಲರ್ಸ್ ಇದೆ ಇನ್ನು. ಆ ಕಲರ್ಸ್ ಬೇಕು ಅನ್ನಂಗಿದ್ರೆ ವಿಡಿಯೋ ಕಾಲಲ್ಲಿಯೂ ತೋರಿಸ್ತೀವಿ. ದಯವಿಟ್ಟು ಸಪೋರ್ಟ್ ಮಾಡಿ. ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲ ನಿಮ್ಮ ಕಡೆ. ನಾನು ಒಂದು ಮನೆ ಕೆಲಸ ಮಾಡಿ ಜೀವನ ಮಾಡ್ತಾಯಿದ್ದೀನಿ. ಅದರಲ್ಲಿ ಒಂದು ಚಿಕ್ಕದು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ ನಿಮ್ಮ ಸಪೋರ್ಟಿಂದನೇ. ಇಷ್ಟು ದಿನ ಹೆಂಗೆ ಸಪೋರ್ಟ್ ಮಾಡಿದ್ದೀರೋ ಅದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಪ್ಲೀಸ್ ಶೇರ್ ಮಾಡಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ದಯವಿಟ್ಟು. ಒಂದು ಮನೆ ಕೆಲಸ ಅಂದರೆ ನಿಮಗೆ ಗೊತ್ತಿರುತ್ತೆ ಎಷ್ಟು ಕಷ್ಟ ಇರುತ್ತೆ. ಅವ್ರು ಹೇಳಿರೋ ಕೆಲಸ ಎಲ್ಲ ಮಾಡಬೇಕು. ಹಾಗಾಗಿ ಆ ಕೆಲಸನೂ ಬಿಟ್ಟಿಲ್ಲ, ಆ ಕೆಲಸನೂ ಮಾಡ್ತಾಯಿದ್ದೀನಿ. ಮತ್ತು ಅದರಲ್ಲಿ ಚಿಕ್ಕದೊಂದು ಈ ಕೆಲಸನೂ ಮಾಡ್ತಾಯಿದ್ದೀನಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಬೇಕು. ದಯವಿಟ್ಟು ಕೈ ಬಿಡಬೇಡಿ ಯಾರೂ. ಈ ಚಿಕ್ಕ ಪುಟ್ಟ ಬಡವ್ರಿಗೆ ನಿಮ್ಮ ಕಡೆಯಿಂದ ನನಗೆ ಇದೇ ಥರ ನನಗೆ ಸಪೋರ್ಟ್ ಮಾಡಿದ್ರೆ ನಿಮ್ಮನ್ನು ನೆನೆಸ್ಕೊಂಡು ನಾನು ಒಂದು ತುತ್ತು ಊಟ ತಿಂತೀನಿ. ಒಂದೊಂದು ಅಗಳಲ್ಲಿ ನಿಮ್ಮ ಹೆಸರಿರುತ್ತೆ.